ಜೈಲು ಸೇರಿ ನೂರ ಎರಡು ದಿನಗಳಾದವು. ಇವತ್ತು ದರ್ಶನನ ಜಾಮೀನು ಅರ್ಜಿ ಸಲ್ಲಿಕೆಯಾಗಿದೆ. ನಮ್ಮ ಆರೋಪಿ ನಮ್ಮ ಕ್ಲೈಂಟಿಗೆ ಬೇಲ್ ಕೊಡಿ ಅಂತ ದರ್ಶನ್ ಪರ ವಕೀಲರು ಅರ್ಜಿ ಸಲ್ಲಿಸಿದಾಗ ಪ್ರಾಸಿಕ್ಯೂಷನ್ಗೆ ನ್ಯಾಯಾಲಯ ಕೇಳುತ್ತೆ, ಹೀಗೆ ಮತ್ತು ಬೇಲ್ ಅಪ್ಲಿಕೇಶನ್ ಬಂದಿದೆ, ನಿಮ್ದು ಏನಾದ್ರು ಅಬ್ಜೆಕ್ಷನ್ ಇದೆಯಾ ಅಂತ. ಅಬ್ಜೆಕ್ಷನ್ ಫೈಲ್ ಮಾಡಿ.
ಕೈ ಮುಗಿತೇನೆ ನಿಮ್ ಕೈ ಮುಗಿತೀನಿ ಅಣ್ಣ, ಸತ್ತೋಗ್ಬೇಡ್ದ ನಾನು.
ನಗು ಬರ್ಲಿಲ್ವಾ?
ಜೈಲಿನಲ್ಲಿರುವ ದರ್ಶನ್ ಪ್ಲಾಸ್ಟಿಕ್ ಚೇರು, ನ್ಯಾಯಾಲಯ ದರ್ಶನ್ಗೆ ಚೇರ್ ಕೊಡಿ ಅಂತ ಹೇಳಿದೆ, ಆದರೂ ನೀವು ಯಾಕೆ ಕೊಡ್ತಿಲ್ಲ ಅಂತ ದರ್ಶನ್ ಜಗಳ.
ಅಣ್ಣ, ನಿಮ್ಮನ್ನ ನೋಡ್ತಾ ಇದ್ರೆ ಕನ್ನಡಿಲಿ ನನ್ ಮುಖನೇ ನೋಡ್ದಂಗ ಆಗ್ತಾ ಇದೆ. ಸೇಮ್ ಟು ಸೇಮ್ ಅಲ್ವಣ್ಣ? ಪಚಕ್ ಪಚಕ್.
ನ್ಯಾಯಾಲಯ ಹೇಳಿದೆ ಅನ್ನೋದಕ್ಕೆ ನ್ಯಾಯಾಲಯದ ಆದೇಶ ನಮ್ಮ ಹತ್ರ ಎಲ್ಲಿ ಬಂದಿದೆ ಅಂತ ಜೈಲು ಅಧಿಕಾರಿಗಳೇ ಕೇಳ್ತಾ ಇದ್ದಾರೆ.
ಹಾ ಸರಿ ಆಯ್ತು.
ಅಲ್ಲಿ ದರ್ಶನ್ ನೋಡಿದ್ರೆ ನ್ಯಾಯಾಲಯ ನಮ್ ನಮ್ಮ ವಕೀಲರು ಹೇಳ್ತಾ ಇದ್ದಾರೆ ಕೋರ್ಟ್ ಕೊಡಬೇಕು ಅಂತ ಹೇಳಿದೆ ಅಂತ, ನೀವ್ ಯಾಕೆ ಕೊಡ್ತಿಲ್ಲ, ನೀವ್ ಯಾಕೆ ಕೊಡ್ತಿಲ್ಲ ಅಂತ.
ಶಭಾಷ್ ಮಗನೇ, ಉತ್ತರ ಕೊಡೋದ್ರಲ್ಲಿ ನಿನ್ ಬಿಟ್ರೆ ಇನ್ನೊಬ್ರಿಲ್ಲ ಕಣೋ.
ಹಾಗೆಲ್ಲ ಹೊಗಳ್ಬೇಡಿಪ್ಪ, ನಂಗೊಂಥರ ಆಗುತ್ತೆ.
ಜೈಲು ಅಧಿಕಾರಿಗಳು ಸ್ಪಷ್ಟವಾಗಿ ಹೇಳಿದ್ದಾರೆ, ನೀವು ಹೇಳಿದ್ದಕ್ಕೆ ಕೊಡೋಕ್ಕಾಗಲ್ಲ, ನಿಮ್ಮ ವಕೀಲರು ಹೇಳಿದ್ದಾರೆ ಅಂತ ಕೊಡೋದಕ್ಕಾಗೋದಿಲ್ಲ, ಪೇಪರ್ನಲ್ಲಿ ಬಂತು ಅನ್ನೋ ಕಾರಣಕ್ಕೂ ಕೊಡೋದಕ್ಕಾಗೋದಿಲ್ಲ.
ಅಯ್ಯೋ, ಅವ್ನ್ ಬಾಯಿ ಹುಳ ಬಿಳ ಕೇಳಿದ್ರ ಕೇಳಿದ್ರ ಸರ್?
ಕೋರ್ಟಿನ ಅಧಿಕೃತ ಆದೇಶದ ಪ್ರತಿ ನಮ್ಮ ನಮಗೆ ಜೈಲಿಗೆ ಬರಬೇಕು, ಕೋರ್ಟ್ ಹೇಳ್ಬೇಕು ನಮಗೆ.
ಅಣ್ಣ, ಎ ಸಿ ಪಿ ಜಾಸ್ತಿ ಆಯ್ತು, ಅವ್ನ್ ಎತ್ತು
ಆ ಎ ಸಿ ಪಿ ನನ್ನ ಹತ್ರ ಏನು ನಡೆಯಲ್ಲ, ಅವನ ಮಗ
ಎ ಸಿ ಪಿ ನನ್ ಮಗ, ಕಂತ್ರಿ ನನ್ ಮಗ, ಕಸು ನನ್ ಮಗ.
ದರ್ಶನ್ಗೆ ಚೇರ್ ಕೊಡಿ ಅಂದ್ರೂ ಕೊಡ್ತೀವಿ, ಮಂಚ ಕೊಡು ಅಂದ್ರೂ ಕೊಡ್ತೀವಿ, ಅಥವಾ ಆತನ ರೂಮ್ ಆತನ ರೂಮಿಗೆ ಎ ಸಿ ಹಾಕಿಸ್ಕೊಡಿ ಅಂತ ಕೋರ್ಟ್ ಹೇಳಿದ್ರು ಕೊಡ್ತೀವಿ. ಕೋರ್ಟಿನ ಆದೇಶದ ಹೊರತಾಗಿ ಗುಂಡು ಸೂಜಿ ಸೂಜಿ ದಾರ ಸಹಿತ ಕೊಡೋದಿಲ್ಲ ಅಂತ.
ಯಾಕೆ ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ, ಬರೆಯಕ್ಕಾಗ್ದೆ
ಇದ್ದಾರೆ. ಇಂಥ ಪರಿಸ್ಥಿತಿಯಲ್ಲಿ ಯಾವುದಕ್ಕೂ ಯಾರಿಗೂ ಹೆದರದೆ ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕು.
ಇಷ್ಟು ಹೇಳಕ್ ಇಷ್ಟಪಡ್ತೀನಿ. Okay friend, bye.
ನನಗಿದ್ರ ಒಂಥರ ಸಂತೋಷ.